ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ?
ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಚಿಕ್ಕಬಳ್ಳಾಪುರದಿಂದ ಮುಸ್ಟೂರು ಮಾರ್ಗವಾಗಿ ಸಾಗುವ ರಸ್ತೆ. ಇನ್ನು ಇದೇ ಮಾರ್ಗದಲ್ಲಿಯೇ ಪ್ರಮುಖ ಪ್ರವಾಸಿ ತಾಣವಾದ ಈಶಾ ದೇವಾಲಯಕ್ಕೂ ಹೋಗಲಾಗುತ್ತೆ. ಇಷ್ಟು ಅಧ್ವಾನವಾಗಿರುವ ರಸ್ತೆಯಲ್ಲಿ ವಾಹನ ಸಂಚಾರ ಮಾಡೋದಾದ್ರೂ ಹೇಗೆ ಅಂತೀರಾ? ಅದೇ ಸ್ವಾಮಿ ನಮ್ಮ ಚಿಕ್ಕಬಳ್ಳಾಪುರದ ದುಸ್ಥಿತಿ. ಈ ರಸ್ತೆ ಹಾಳಾಗಿ ಐದಾರು ವರ್ಷಗಳೇ ಆಗಿತ್ತ. ಹಾಗಾಗಿ ರಸ್ತೆ ದುರಸ್ತಿ ಮಾಡಲು ಆಗಿನ ಶಾಸಕರಾಗಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರು ಮುಂದಾದ್ರ. ಆದರೆ ಕೆರೆ ಏರಿ ಕೆಳಗೆ ರಸ್ತೆ ಹಾದು ಹೋಗಿರುವ ಕಾರಣ ಡಾಂಬರು ಹಾಕಿದ್ರೆ ಮತ್ತೆ ಕಿತ್ತು ಬರುತ್ತೆ. ಹಾಗಾಗಿ ಕಾಂಕ್ರೀಟ್ ಹಾಕುವಂತೆ ಆ ಭಾಗದ ಜನ ಮನವಿ ಮಾಡಿದ್ರ. ಇದಕ್ಕೆ ಒಪ್ಪಿದ ಸುಧಾಕರ್ ಅವರು ಕಾಮಗಾರಿ ಆರಂಭಿಸುವ ಮೊದಲೇ ಮಾಜಿಯಾದ್ರ. ಇನ್ನು ಈಗಿನ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಕಳೆದ ಮಾರ್ಚ್ ಒಂಬತ್ತರಂದು ಇದೇ ಮುಷ್ಟೂರು ರಸ್ತೆ ದುರಸ್ತಿಗಾಗಿ ಗುದ್ದಲಿ ಪೂಜೆ ನೆರವೇರಿಸಿದ್ರ. ಮೂರು ಕೋಟಿ ವೆಚ್ಚದಲ್ಲಿ ರಸ್ತೆ ಸಿದ್ಧವಾಗಲಿದೆ ಎಂದು ಈ ಭಾಗದ ಜನ ಸಂತಸ ಪಟ್ಟಿದ್ರ. ಆದರೆ ಕಳೆದ ಒಂದು ತಿಂಗಳ ಹಿಂದೆ ಬಂದ ಗುತ್ತಿಗೆದಾರ ಮೊದಲೇ ಹಾಳಾಗಿದ್ದ ರಸ್ತೆಯನ್ನ ಸಂಪೂರ್ಣ ಕಿತ್ತು ಹಾಳು ಮಾಡಿ ವಾಹನಗಳೇ ಸಂಚಾರ ಮಾಡದ ರೀತಿ ಮಾಡಿ ಹೋದವರು ಮತ್ತೆ ಇತ್ತ ತಿರುಗಿಯೇ ನೋಡಿಲ್ಲ. ಇದರಿಂದ ಹಾಳಾಗಿದ್ದ ರಸ್ತೆಯಲ್ಲಿ ಸಂಚಾರ ಮಾಡ್ತಿದ್ದ ವಿದ್ಯಾರ್ಥಿಗಳು, ಮಾರುಕಟ್ಟೆಗೆ ಹೋಗುತ್ತಿದ್ದ ರೈತರು ರಸ್ತೆಯಲ್ಲಿ ಸಂಚರಿಸಲಾಗದೆ ಗುತ್ತಿಗೆದಾರನಿಗೆ ಪ್ರತಿನಿತ್ಯ ಹಿಡಿ ಶಾಪ ಹಾಕ್ತಿದ್ದಾರೆ. ಕಾಮಗಾರಿ ಆರಂಭ ಮಾಡಬಹುದು ಅಂತ ಕಳೆದ ಒಂದು ತಿಂಗಳಿನಿಂದ ಕಾದು ಕಾದು ಸುಸ್ತಾದ ಈ ಮಾರ್ಗದ ಗ್ರಾಮಗಳ ಜನತೆ ರೋಸಿ ಹೋಗಿ ಇಂದು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರ. ಅಲ್ಲದೆ ಗುತ್ತಿಗೆದಾರ ಬಂದು ರಸ್ತೆ ಕಾಮಗಾರಿ ಆರಂಭ ಮಾಡುವವರೆಗೂ ಪ್ರತಿಭಟನೆಯನ್ನ ಕೈ ಬಿಡಲ್ಲ ಎಂದು ಪಟ್ಟು ಹಿಡಿದ್ರ. ಇನ್ನು ಈ ವೇಳೆ ಮಾತನಾಡಿದ ರೈತ ಮುಸ್ಟೂರು ಶ್ರೀಧರ್, ಗುತ್ತಿಗೆದಾರ ಯಾಕೆ ಕೆಲಸ ಮಾಡುತ್ತಿಲ್ಲ ಎಂಬುದು ತಿಳಿಯುತ್ತಿಲ್ಲ. ರಸ್ತೆ ಕಾಮಗಾರಿ ಆರಂಭಿಸುವವರೆಗೂ ಪ್ರತಿಭಟನೆಯನ್ನ ಕೈಬಿಡಲ್ಲ. ಶಾಸಕರಿಗೆ ಮಸಿ ಬಳಿಯಲು ಗುತ್ತಿಗೆದಾರ ಈ ರೀತಿಯ ಕುತಂತ್ರ ಮಾಡುತ್ತಿದ್ದಾರೇನೋ ಎಂಬ ಸಂಶಯ ಮೂಡಿದೆ ಎಂದ್ರ. ಇನ್ನು ಈ ರಸ್ತೆಯಲ್ಲಿ ಅಧಿಕಾರಿಗಳು ಒಮ್ಮೆ ಸಂಚರಿಸಲಿ, ನಾವು ಪಡ್ತಿರೋ ಕಷ್ಟ ಅವರಿಗೂ ಅರಿವಾಗಲಿದೆ.
ಸುಮಾರು ಇಪ್ಪತ್ತು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು, ಈಶಾ ದೇವಾಲಯಕ್ಕೆ ಬರುವ ಪ್ರವಾಸಿಗರು ಇದೇ ಮಾರ್ಗದಲ್ಲಿ ಸಂಚರಿಸುತ್ತಾರೆ. ಪ್ರತಿನಿತ್ಯ ಧೂಳಿನಿಂದಾಗಿ ಜನ ಬದುಕುವುದೇ ಕಷ್ಟಕರವಾಗಿ ಪರಿಣಮಿಸಿದೆ. ಕೂಡಲೇ ಈ ರಸ್ತೆಯನ್ನ ದುರಸ್ತಿ ಮಾಡಿ ಈ ಮಾರ್ಗದಲ್ಲಿ ಗಣಿ ಟಿಪ್ಪರ್ ಸಂಚಾರಕ್ಕೆ ನಿಷೇಧ ಹೇರಬೇಕು. ಟಿಪ್ಪರ್ ಸಂಚಾರ ಮಾಡಿದರೆ ಮತ್ತೆ ಹೋರಾಟ ತೀವ್ರಗೊಳಿಸಲಾಗುವುದು. ಹದಗೆಟ್ಟ ರಸ್ತೆಯಿಂದಾಗಿ ಈಗಾಗಲೇ ನಡೆದ ಅಪಘಾತಗಳಲ್ಲಿ ಹಲವಾರು ಮಂದಿ ಮೃತಪಟ್ಟಿದ್ದು, ಹತ್ತಾರು ಮಂದಿ ಗಾಯಗೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಇದೊಂದು ಹದಿನೈದರಿಂದ ಇಪ್ಪತ್ತು ಹಳ್ಳಿಗೆ ಸಂಪರ್ಕ ಇದೆ. ಒಂದನೇದು ಈ ಸಂಪರ್ಕ ಇರೋದೊಂದು ಕಡೆ ಇರಲಿ ಸರ್. ಈಶಾ ಫೌಂಡೇಶನ್ಗೆ ಬರೋ ವೆಹಿಕಲ್ಲು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆದ್ರೂ ಇಲ್ಲಿ ಧೂಳು ತುಂಬೋಗಿ ನಮ್ಮ ಮಕ್ಕಳಿಗೆ ಅನಾ ಅನಾರೋಗ್ಯದಿಂದ ಪೀಡಿತರಾಗ್ತಾ ಇದ್ದಾರೆ. ಈ ಜನಕ ಜನಪ್ರತಿನಿಧಿಗಳು ಹೇಳ್ತಾರೆ, ಈಶಾ ಏನೋ ಇಲ್ಲಿ ಡೆವಲಪ್ಮೆಂಟ್ ಆಗಿಬಿಟ್ಟಿದೆ, ಜಮೀನುಗಳು ಬೆಲೆ ಬಾಳ್ತಾ ಇದೆ ಅಂತೆ. ಜಮೀನು ಮಾರ್ಕೊಂಡು ಮಣ್ಣು ತಿನ್ನಲ್ಲ ಸರ್, ಹೊಟ್ಟೆಗೆ ಅನ್ನ ತಿನ್ನೋದು ನಾವು. ಯಾರೋ ಜನಪ್ರತಿನಿಧಿ ಬಂದು ನಮ್ಮ ಹಳ್ಳಿಯಲ್ಲಿ ಇಲ್ಲಿ ಒಂದು ದಿನ ವಾಸ ಇರಲಿ, ಒಂದಿನ ವಾಸ ಇರಲಿ, ಬೆಂಗಳೂರಲ್ಲಿ ಐಷಾರಾಮಿ ಜೀವನ ಮಾಡೋದಲ್ಲ, ಇಲ್ಲಿ ಬಂದು ವಾಸ ಇದ್ದು ಈ ಧೂಳನ್ನ ಕುಡಿದು ಈ ಟ್ರಾಫಿಕ್ಕಿಂದ ಅವರು ಏನಾದ್ರೂ ಕಷ್ಟ ನಷ್ಟ ಅನುಭವಿಸಿದ್ರೆ ಅವ್ರಿಗೆ ಈ ಮಾತು ಹೇಳ್ಬೇಕೋ ಹೇಳ್ಬಾರ್ದು ಅನ್ನೋದು ಗೊತ್ತಾಗ್ತಾಯಿತ್ತು ಸರ್. ಹಾಗಾಗಿ ಹಾಗಾಗಿ ಇವಾಗ ಏನು ರಸ್ತೆ ಮಾಡಬೇಕು ಅಂತಿದ್ದಾರೆ, ನಮಗೆ ಸುಗಮವಾಗಿ ರಸ್ತೆ ಮಾಡಿ ಟ್ರಿಪ್ಪರ್ ಲಾರಿಗಳನ್ನ ಬಿಡದೇ ಇದ್ದರೆ ಒಳ್ಳೆಯದು. ಏನಾದರೂ ಟ್ರಿಪ್ಪರ್ ಲಾರಿಗೆ ಯಥೇಚ್ಛವಾಗಿ ಹಂಗೆ ಬಿಟ್ಟಿದ್ದೀರಂದರೆ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮುಂದುವರಿಸಿರಂತೇಳಿ ಈ ಮುಖಾಂತರ ಯಾರು ಇದಕ್ಕೆ ಸಂಬಂಧಪಟ್ಟವರು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತೆಲ್ಲ ನಾನು ಸಾರಿ ಸಾರಿನೂ ಹೇಳ್ತಾ ಇದ್ದೀನಿ, ನೀವು ಬೇಜವಾಬ್ದಾರಿ ನೋಡಿಸ್ತಾ ಇದ್ದೀರಾ. ಇದೇ ರೀತಿ ಬೇಜವಾಬ್ದಾರಿ ನೋಡಿಸ್ತಾ ಇದ್ದರೆ ನೀವು ಯಾರ್ಯಾರು ಇದಕ್ಕೆ ಇನ್ವಾಲ್ವ್ ಆಗಿದ್ರೆ ನಿಮ್ಮ ಮೇಲೆಲ್ಲ ಕೇಸ್ ಮಾಡ್ತೀರಾ ಹೈಕೋರ್ಟಲ್ಲೇ. ಇದು ಎಚ್ಚರಿಕೆ ಸಂದೇಶ ಅಂತ ನಿಮಗೆ. ಈ ರಸ್ತೆ ಮಳೆ ಬಂದರೆ ಗುಣಿ ಯಾವುದು ಗಡ್ಡೆ ಯಾವುದು ಗೊತ್ತಾಗಲ್ಲ, ಬಿದ್ದು ಕೈಕಾಲು ಮುರ್ಕೊಂಡಿದ್ರೆ ಆಕ್ಸಿಡೆಂಟ್ಗಳಾಗಿದ್ದಾವೆ, ಸಾವು ಅನುಭವಿಸಿದ. ಇದೇ ಮನೆಯವರು ಹದಿನಾರು ವರ್ಷ ಹುಡುಗ ಒಬ್ಬನು ಸರ್, ಹದಿನಾರು ವರ್ಷ ಹುಡುಗ ಡೆತ್ ಆದ. ಮೂರು ಜನ ಇಲ್ಲಿ ಈಶಾ ಫೌಂಡೇಶನ್ನಿಂದ ಲೇಸರ್ ಲೈಟ್ ನೋಡ್ಕೊಂಡು ಬರಬೇಕಾದ್ರೆ ಅವಲ್ಗುರ್ಕಿ ಮಕ್ಕಳು ಮೂರು ಜನ ಡೆತ್ ಆದರು ಸರ್. ಇದೆಲ್ಲ ಇದಕ್ಕೆಲ್ಲ ಕಾರಣ ಮೂಲ ಕಾರಣ ಈಶಾ ಏನು ಸಮಸ್ಯೆ ಬಂದಿದೆ, ಈಶಾ ಸಮಸ್ಯೆಗೆ ಬರೋ ಅಂಥ ವೆಹಿಕಲ್ನಿಂದ ಇಷ್ಟೆಲ್ಲ ಅನಾಹುತಗಳಾಗ್ತಾ ಇದೆ. ದಯವಿಟ್ಟು ಇದಕ್ಕೆ ಪ್ರತ್ಯೇಕವಾಗಿ ರಸ್ತೆಯನ್ನು ಸೂಚನೆ ಮಾಡಬೇಕು. ನಮ್ಮ ಹಳ್ಳಿಗಳಾಗಿ ಬಿಡಬಾರ್ದು. ಇವರು ಹಳ್ಳಿಗಳ ಭಾಗದಾಗಿಂದ ಬರೋದ್ರಿಂದ ನಮ್ಮ ಬೆಳೆಗಳೆಲ್ಲ ಹಾನಿ ಆಗ್ತಾ ಇದ್ದಾವೆ. ನಮ್ಮ ಮಕ್ಕಳಿಗೆ, ಮಹಿಳೆಯರಿಗೆ, ವೃದ್ಧರಿಗೆಲ್ಲ ತುಂಬ ಅನಾರೋಗ್ಯ ಪೀಡಿತರಾಗ್ತಾ ಇದ್ದಾರೆ. ದಯವಿಟ್ಟು ಇದನ್ನು ನಮಗೆ ಆದಷ್ಟು ಶೀಘ್ರವಾಗಿ ರಸ್ತೆ ಹಾಕ್ಕೊಡೋದ್ರ ಮುಖಾಂತರ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು.
Thaudanahalli Ramesh, C T V news, Chikkaballapur.
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?